ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಯಾರು ನಿಮ್ಮ ಲೈಫಲ್ಲಿ ಬರಬೇಕು, ಯಾರು ನಿಮ್ಮ ಜೊತೆ ಇರಬೇಕು, ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು ಅಂತ ಅಂತ ಅಂದ್ಕೊಂಡಂತಹ ವ್ಯಕ್ತಿ ನಿಮ್ಮ ಜೊತೆ ಇಲ್ಲ, ಅಥವಾ ಅವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಯಾವುದೇ ಒಂದು ರೀತಿಯಿಂದ ಅವರು ನಿಮ್ಮನ್ನು ಮುಂಚಿನ ಥರ ಪ್ರೀತಿ ಮಾಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮ ಜೊತೆ ಮಾತನಾಡೋದನ್ನೇ ಬಿಟ್ಟಿರ್ಬೋದು, ಅಥವಾ ನಿಮಗೆ ಟೈಮ್ ಕೊಡದೇ ಇರ್ಬೋದು, ನೀವು ಹೇಳಿದ ಮಾತು ಕೇಳದೇ ಇರ್ಬೋದು. ಆ ವ್ಯಕ್ತಿ ಮತ್ತು ನೀವು ಮುಂಚಿನ ಥರ, ಅಂದರೆ ಮುಂಚೆ ಹೇಗಿದ್ರೆ ಆ ಥರ ನಿಮ್ಮ ರಿಲೇಷನ್ಶಿಪ್ ಸರಿಯಾಗುತ್ತಾ? ಇಲ್ಲಿ ಒಂದು ಹೊಸದಾಗಿ ರೀಯೂನಿಯನ್, ರೀಕನೆಕ್ಟ್, ಪುನರ್ಮಿಲನ ಆಗುತ್ತಾ ನಿಮ್ಮದು? ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಮೂರು ಸಲ ಅವರ ಹೆಸರನ್ನು ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರಿ, ಕಣ್ಣೀರು ಹಾಕಬೇಡಿ, ನೆಗೆಟಿವ್ ಆಗಿರಬೇಡಿ, ಕೆಟ್ಟ ಆಲೋಚನೆಗಳನ್ನು ಮಾಡಬೇಡಿ, ಪಾಸಿಟಿವ್ ಆಗಿರಿ. ಅವರ ಹೆಸರನ್ನು ನೆನಪು ಮಾಡ್ಕೊಳ್ಳಿ. ಇಲ್ಲಿ ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಅಂದರೆ ತುಂಬ ನೋವಾಗಿದೆ ಮನಸ್ಸಿಗೆ. ಯಾವ ಥರ ಅಂದರೆ ಆ ವ್ಯಕ್ತಿ ತುಂಬ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಯಾರ ಜೊತೆ ಹೇಳ್ಕೊಳ್ಳಿಕ್ಕೆ ಆಗದಂತಹ ಪರಿಸ್ಥಿತಿ ನಿಮ್ಮದು. ಅದು ನಿಮ್ಗೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಒಂದು ರೀತಿಯಲ್ಲಿ ಎಲ್ಲವನ್ನ ಆ ವ್ಯಕ್ತಿ ಪೋಸ್ಟ್ಪೋನ್ ಮಾಡ್ತಾ ಬಂದರು. ಸೊ ನೀವು ಏನೇ ಒಂದು ಕೇಳಿದ್ರು ಇಲ್ಲ, ಮತ್ತೆ ನೋಡುವ ಮತ್ತೆ ನೋಡುವ, ಟೈಮ್ ಉಂಟಲ್ಲ. ಸೊ ಅದು ನಿಮ್ಮ ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಅಥವಾ ಅವರ ಮನೆಗೆ ಅಥವಾ ನಿಮ್ಮ ಮನೆಗೆ ಬಂದು ಮೀಟ್ ಆಗೋದಿರ್ಬೋದು. ಸೊ ಎಲ್ಲವನ್ನು ಒಂದು ರೀತಿಯಲ್ಲಿ ತುಂಬ ಆ ವ್ಯಕ್ತಿ ಪೋಸ್ಟ್ಪೋನ್ ಮಾಡ್ತಾ ಬಂದರು. ಇಲ್ಲಿ ಒಂದು ರೀತಿಯಲ್ಲಿ ಭಯದ ವಾತಾವರಣ ಇರ್ಬೋದು ಆ ವ್ಯಕ್ತಿಗೆ, ಅಥವಾ ಎಲ್ಲ ಒಂದು ಕಡೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆ ವ್ಯಕ್ತಿಗೆ ಆಗದೇ ಇರಬಹುದು. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ಕಾಣ್ತಾ ಉಂಟು ಇಲ್ಲಿ. ಅಂದರೆ ಆ ವ್ಯಕ್ತಿಗೆ ಇವಾಗ ರಿಲೇಷನ್ಶಿಪ್ ಮುಂದುವರಿಸ್ಬೇಕಾ ಬೇಡವಾ ಅನ್ನೋದು ಅದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಇಲ್ಲೇನು ನಿಮಗೆ ನಿಮ್ಮ ಪ್ರಾರ್ಥನೆಗೆ ಆ ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು, ಅದು ಕಾಣ್ತಾ ಉಂಟು. ಇಲ್ಲಿ ಮೋಸ ಮಾಡಬೇಕು ಅಂತ ಆ ವ್ಯಕ್ತಿ ಪ್ರೀತಿ ಮಾಡಿಲ್ಲ. ನೀವು ಅಂದ್ಕೊಳ್ಬೋದು ಕೆಲವೊಮ್ಮೆ ನನಗೆ ಕಾಲ್ ಮಾಡ್ತಾ ಇಲ್ಲ, ನನ್ನ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ಸುಮ್ಮ ಸುಮ್ಮನೆ ಫೋನ್ ಸ್ವಿಚ್ ಆಫ್ ಇಡ್ತಾರೆ, ನಂಬರ್ ಬ್ಲಾಕಿಗೆ ಹಾಕಿದ್ದಾರೆ ಅಂತ. ಇಲ್ಲಿ ಕೆಲವರು ಹೇಗೆ ಅಂದರೆ ನೀವು ಕಾಲ್ ಮಾಡ್ತೀರಿ ಅಂತ ಹೇಳಿಬಿಟ್ಟು ನಂಬರ್ ಬ್ಲಾಕ್ ಹಾಕ್ತಾರೆ ನೈಟೆಲ್ಲ. ಸೊ ಇದು ಕೂಡ ಹೌದಲ್ವಾ ಹೇಳಿ? ಬೇಕಂತೇವೆ ಮತ್ತು ಚಾರ್ಜ್ ಇಲ್ಲ, ನಂಗೆ ಗೊತ್ತಿಲ್ಲ, ಆ ಟಾಪಿಕನ್ನೇ ತೆಗಿಯಲ್ಲ ಅವರು, ಆ ಥರ ಮಾಡ್ತಾ ಇದ್ದಾರೆ ನಿಮಗೆ ಇಲ್ಲಿ.
ಇಲ್ಲಿ ಯಾವುದನ್ನು ಕೂಡ ಆ ವ್ಯಕ್ತಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಕೆಲವೊಂದು ಪರಿಸ್ಥಿತಿಗಳು ಅವರಿಗೂ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನಿಮ್ಮನ್ನು ಪ್ರೀತಿ ಮಾಡಿದಾಗ. ಮತ್ತು ಇಲ್ಲಿ ಒಂದು ಮುಂಚಿನ ಥರ ಸಂಬಂಧ ಇಲ್ಲ, ಇಲ್ಲಿ ಸರಿಯಾಗಿಲ್ಲ. ಒಂದು ಪ್ರೀತಿ ಇರ್ಬೋದು, ಸಾಮರಸ್ಯ ಇರ್ಬೋದು, ಒಡನಾಟ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಅಟ್ರಾಕ್ಷನ್ ಇರಬೇಕಿತ್ತು, ಅದೆಲ್ಲವೂ ಕಡಿಮೆ ಆಗ್ತಾ ಉಂಟು. ಕೆಲವರದ್ದು ಆಲ್ರೆಡಿ ಕಡಿಮೆ ಆಗಿದೆ. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿ ತುಂಬ ನಿಮಗೆ ಅವಮಾನ ಆಗುವ ಥರ ಅಲ್ಲ, ಅವರ ಮಾತಿಗೆ ಅಂದರೆ ಅವರ ಮಾತು ಹೇಗೆ ಅಂದರೆ, ಸೊ ಮುಂಚಿನ ಥರ ಇಲ್ಲ, ಇವಾಗ ತುಂಬ ರಫ್ ಆ್ಯಂಡ್ ಟಫ್ ಆಗಿ ಉಂಟು ಆ ವ್ಯಕ್ತಿಯ ಮಾತು. ಸೊ ಎಲ್ಲ ಒಂದು ಕಡೆ ನಿಮ್ಮನ್ನು ದೇವಿ ದೇವತೆ, ನಂದು ದೇವ, ನಂದು ರಾಜ, ಸೊ ಕಿಂಗ್ ಕ್ವೀನ್ ಅಂತ ಹೇಳ್ತಾ ಇದ್ದವರು. ಸೊ ಇವಾಗೆಲ್ಲ ಅವರಾಗಿ ಏನೋ ಒಂದು ನಿಮಗೆ ಬೈಯುವ ಥರ. ಸೊ ಆ ಒಂದು ಅಂದರೆ ರೆಸ್ಪೆಕ್ಟ್ ಭಾವನೆಯೇ ಇಲ್ಲ ನಿಮ್ಮ ಬಗ್ಗೆ, ಕೇರ್ಲೆಸ್ ಆಗಿದ್ದಾರೆ. ಸೊ ನಿಮಗೆ ಶಾಕ್ ಆಗುತ್ತೆ, ಹೇಗೆ ಇವರು ಈ ಥರ ಮಾತನಾಡಲಿಕ್ಕೆ ಸಾಧ್ಯ ಉಂಟು ಅಂತ. ಸೊ ಇಲ್ಲಿ ಒಂದು ರೀತಿಯಲ್ಲಿ ತುಂಬ ನಿಮಗೆ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ, ಹೌದಲ್ವಾ ಹೇಳಿ? ತುಂಬ ಅವಮಾನ ಆಗುವ ಥರ. ಒಬ್ಬರು ಒಂದೆರಡು ಏಟು ಹೊಡೆದ್ರೆ ನಾವು ತಡ್ಕೊಳ್ತೇವೆ, ಅದು ಮರ್ತೋಗುತ್ತೆ. ಬಟ್ ಮನಸ್ಸಿಗೆ ಒಂದು ಕೆಲವೊಂದು ಮಾತುಗಳು ಹೇಳಿದರೆ ಸೊ ಅದು ಯಾವಾಗಲೂ ಮನಸ್ಸಿನಲ್ಲಿರುತ್ತೆ. ಹ್ಞೂ ಸೊ ಹಾಗೆ ನಿಮಗೆ ಕೆಲವೊಂದು ಸಲ ಅವ್ರ ಬಗ್ಗೆ ಆಲೋಚನೆ ಮಾಡಿದಾಗ, ಸೊ ಇವು ಹಿಂಗೆಲ್ಲ ಹೇಳಿದ್ರಲ್ಲ, ಈ ಥರ ಎಲ್ಲ ನನ್ನ ಬಗ್ಗೆ ಮಾತನಾಡಿದ್ರಲ್ಲ, ಸೊ ಏನು ಮಾಡೋದು, ಇವರು ಏನಕ್ಕೆ ಹಿಂಗಾಗಿದ್ದಾರೆ, ಸೊ ಅವರಿಂದ ದೂರ ಹೋಗ್ಲಿಕ್ಕೂ ಆಗ್ತಾ ಇಲ್ಲ ನಿಮಗೆ. ಸೊ ಇಲ್ಲಿ ಒಂದು ರೀತಿಯಲ್ಲಿ ನಿಮಗೆ ತುಂಬ ಗೊಂದಲದ ವಾತಾವರಣ ಉಂಟು, ತುಂಬ ನೋವು ಪಡ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಸೊ ಇಲ್ಲಿ ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ, ಬಟ್ ಅನ್ಲಾಕ್ ಮಾಡುವಂತಹ ಒಂದು ಸೂಚನೆ ಉಂಟು ಇಲ್ಲಿ ಖಂಡಿತವಾಗಿ. ನೀವು ಮೀನು ಅವರ ಮೇಲೆ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ನೋವು ಅನ್ನೋದು ಅವರಿಗೆ ಕೂಡ ಉಂಟು, ಅವರ ಮನಸ್ಸಿನಲ್ಲಿ ಕೂಡ ಕೆಲವೊಂದು ನೋವು ಉಂಟು. ಸೊ ಏನಕ್ಕೆ ಆ ಥರ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಕ್ಷಣಗಳನ್ನು ಆ ವ್ಯಕ್ತಿಗೂ ಆನಂದಿಸಲಿಕ್ಕೆ, ಖುಷಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಏನೋ ತುಂಬ ಒಂದು ರೀತಿಯಲ್ಲಿ ಆ ವ್ಯಕ್ತಿಯ ಜೀವನದಲ್ಲಿ ಕ್ಲಾರಿಟಿ ಇಲ್ಲ, ಮನಸ್ಸಿನಲ್ಲಿ ತುಂಬ ನೋವು ಪಡ್ತಾ ಇದ್ದಾರೆ, ಬಟ್ ಯಾವುದನ್ನು ಕೂಡ ಸರಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಸೊ ನಿಮ್ಮ ಬಗ್ಗೆನೂ ಅಷ್ಟೇ, ಅವರು ಮುಂಚೆ ಇದ್ದ ಥರ ಇಲ್ಲ. ಸೊ ಏನೋ ಒಂಥರ ಅವರಿಗೆ ಸೊ ಲೈಫಲ್ಲಿ ಏನೋ ಒಂದು ಹತಾಶೆ ಇರ್ಬೋದು, ನಿರಾಶೆ ಇರ್ಬೋದು. ಅತಿಯಾಗಿ ಇತ್ತೀಚೆಗೆ ತುಂಬ ಸಿಟ್ಟು ಮಾಡ್ಕೊಳ್ತಾರೆ. ಮುಂಚೆ ಓಕೆ, ಒಂದು ರೀತಿಯಲ್ಲಿ ಕೋಪ ಮಾಡ್ಕೊಳ್ತಾ ಇದ್ರು, ಸಿಟ್ಟಿದ್ರು, ಬಟ್ ಅದೆಲ್ಲ ಒಂದು ಲಿಮಿಟಲ್ಲಿತ್ತು. ಬಟ್ ಇವಾಗ ಹಾಗಲ್ಲ, ನಿಮ್ಮ ಬಗ್ಗೆ ತುಂಬ ಸಿಟ್ಟು ಮಾಡ್ಕೊಳ್ತಾರೆ. ಯಾರ ಮೇಲೂ ಸಿಟ್ಟು ಕೋಪ ತೋರಿಸ್ಲಿಕ್ಕಾಗಲ್ಲ, ನಿಮ್ಮ ಮೇಲೆ ತೋರಿಸ್ತಾ ಇದ್ದಾರೆ. ಸೊ ಮಾತು ಮಾತಿಗೂ ಜಗಳ ಮಾಡ್ತಾರೆ. ಸೊ ಎಲ್ಲ ಇಲ್ಲಿ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಒಂದು ಚೇಂಜಸ್ ಬರಬೇಕು ಅಂದರೆ. ಮತ್ತು ಕ್ಲಿಯರ್ ಕಟ್ಟಾಗಿ ಇಲ್ಲಿ ಒಂದು ದೇವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ನಿಮಗೆ ಕಾಣಿಸ್ತಿದೆ. ಸೊ ಹಾಗಾಗಿ ಈ ಸಿಚುವೇಶನ್, ಈ ಸಂದರ್ಭ ಹೀಗೇನೆ ಇರಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ ಸದ್ಯದಲ್ಲೇ. ನೀವು ಧೈರ್ಯವಾಗಿರಬೇಕು, ನೀವು ಪಾಸಿಟಿವ್ ಆಗಿರಬೇಕು. ಯಾರೋ ಏನು ಹೇಳಿದರು ಅಂತ ಆಲೋಚನೆ ಮಾಡೋದಲ್ಲ. ಇವಾಗ ನಿಮ್ಮ ಬಗ್ಗೆ ನೀವೇನಂತ ಗೊತ್ತುಂಟು, ನಿಮ್ಮ ಪ್ರೀತಿ ಯಾವ ಥರದ್ದು ಅಂತ ಗೊತ್ತುಂಟು. ಸೊ ಹಾಗಾಗಿ ಪಾಸಿಟಿವ್ ಆಗಿರಿ. ಸೊ ಯಾರೇ ಏನೇ ಹೇಳಿದ್ರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಪಾಸಿಟಿವ್ ಆಗಿರಿ, ಧೈರ್ಯವಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಕೆಲವೊಂದು ಖುಷಿಯ ಕ್ಷಣಗಳು ನಿಮಗೆ ಖುಷಿಯನ್ನು ಕೊಡುತ್ತೆ. ನೀವು ಮತ್ತು ಅವರು ಕಳೆದಂತಹ ಸುಂದರವಾದ ಕ್ಷಣಗಳ ಬಗ್ಗೆ ಆಲೋಚನೆ ಮಾಡಿ. ಸೊ ಅವರಿಗೂ ಪಾಸಿಟಿವ್ ಆಗಿರುವಂತಹ ಎನರ್ಜಿಯನ್ನು ಪಾಸ್ ಮಾಡಿ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡೋದು, ಕಣ್ಣೀರು ಹಾಕೋದು, ಸೊ ನನ್ನ ಲೈಫ್ ಇಷ್ಟೇ ಅಂತ ಅಂದ್ಕೊಂಡ್ರೆ ಸೊ ಅದು ನೆಗೆಟಿವ್ ಆಗಿ ಆಗುತ್ತೆ. ಪಾಸಿಟಿವ್ ಆಗಿರಬೇಕು. ನನ್ಗೆ ಅರ್ಥ ಆಗುತ್ತೆ ನಿಮ್ಮದು ನೋವು, ಕಷ್ಟ, ಬಟ್ ಕೆಲವೊಂದು ಸಲ ನಾವು ಪಾಸಿಟಿವ್ ಆಗಿರುವಾಗ ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಸೊ ಅದು ನಮ್ಮವರಿಗೂ ತಲುಪುತ್ತೆ. ಸೊ ಈ ಪ್ರೀತಿ ಒಂದು ಆಕರ್ಷಣೆ ಆಗಲಿಕ್ಕೆ ಅದೊಂದು ಮಾರ್ಗ ಅಂತ ಹೇಳ್ಬೋದು. ಹಾಗೆಯೇ ನಾನು ನಿಮಗೆ ಇವತ್ತು ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ. ಸೊ ನಾನು ನಿಮಗೆ ಏನು ಸಮಸ್ಯೆ ಅಂತಲೂ ಹೇಳ್ತೇನೆ. ಸೊ ಏನು ಮಾಡಬೇಕು ಅಂತಲೂ ಪರಿಹಾರನೂ ಹೇಳಿರ್ತೇನೆ. ಸೊ ಅದರ ಪ್ರಕಾರ ನಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಪ್ರೀತಿಯ ಜೀವನದಲ್ಲಿರ್ಬೋದು, ನಿಮ್ಮ ಈ ಸಂಬಂಧದಲ್ಲಿರ್ಬೋದು ಕಾಣಿಸುತ್ತೆ. ಧೈರ್ಯವಾಗಿರಿ. ಅತಿಯಾಗಿ ಆಲೋಚನೆ ಮಾಡುವುದು, ಕಣ್ಣೀರು ಹಾಕೋದು, ಅಥವಾ ಊಟ ಮಾಡಲ್ಲ, ನಿದ್ದೆ ಮಾಡದೆ, ಸೊ ಏನೇನೋ ಆಲೋಚನೆ ಮಾಡೋದು ಅದ್ರ ಬಗ್ಗೆ. ಮತ್ತು ಕೆಲವರಿಗೆ ಸೊ ಕತ್ತಲೆ ಕೋಣೆಯಲ್ಲಿರೋದು, ಲೈಟೆಲ್ಲ ಆಫ್ ಮಾಡಿ ಕಣ್ಣೀರು ಹಾಕೋದು, ಅವರ ಬಗ್ಗೆ ಆಲೋಚನೆ ಮಾಡೋದು, ಸೊ ಅವರ ಫೋಟೋ ವೀಡಿಯೋಸ್ ನೋಡೋದು. ಸೊ ಇದೆಲ್ಲ ಏನಂದರೆ ನೆಗೆಟಿವ್ ಎನರ್ಜಿ ನೀವಾಗೆ ಪಾಸ್ ಮಾಡಿದ ಹಾಗೆ ಆಗುತ್ತೆ ನಿಮ್ಮ ರಿಲೇಷನ್ಶಿಪ್ಗೆ. ಸೊ ಯಾವಾಗಲೂ ನಾವು ನಮ್ಮವರಿಗೆ ಪಾಸಿಟಿವ್ ಎನರ್ಜಿಯನ್ನು ಮಾತ್ರ ಪಾಸ್ ಮಾಡಬೇಕಾಗುತ್ತೆ, ನೆಗೆಟಿವ್ ಎನರ್ಜಿಯನ್ನು ಪಾಸ್ ಮಾಡಬಾರ್ದು. ಸೊ ಇದೊಂದು ಮೇಯ್ನ್ ವಿಚಾರ ಆಗಿರುತ್ತೆ ರಿಲೇಷನ್ಶಿಪ್ಪಲ್ಲಿರ್ಬೋದು, ಲಾ ಆಫ್ ಅಟ್ರಾಕ್ಷನಲ್ಲಿರ್ಬೋದು. ಪ್ರೀತಿಯನ್ನು ಯಾವಾಗಲೂ ಆಕರ್ಷಣೆ ಮಾಡಬೇಕು. ಸೊ ನಾವೇ ಅವರಿಗೆ ನಮ್ಮಿಂದ ದೂರ ಹಾಕಲಿಕ್ಕೆ ನೆಗೆಟಿವ್ ಎನರ್ಜಿಯನ್ನು ಪಾಸ್ ಮಾಡೋದು ಸೊ ಎಷ್ಟು ಸರಿ ಹೇಳಿ. ಸೊ ಸೊ ಈ ವಿಡಿಯೋಗೆ ಲೈಕ್ ಮಾಡಿ, ಯಾರೆಲ್ಲ ಲೈಕ್ ಮಾಡಿಲ್ಲ ಒಂದು ಲೈಕ್ ಮಾಡಿ. ಹಾಗೆಯೇ ಹೈಪ್ ಮಾಡಿಲ್ಲ, ಕೆಳಗೆ ಕಮೆಂಟ್ ಬಾಕ್ಸ್ ಪಕ್ಕದಲ್ಲಿ ಇದು ಹೈಪ್ ಅಂತ ಉಂಟು ನೋಡಿ, ಇಲ್ಲಿ ಎರಡನೇ ಡಾಟ್ ಬಂದುಬಿಟ್ಟು ಹೈಪ್ ಅಂತ ಇರುತ್ತೆ. ಸೊ ನೀವು ಹೈಪ್ ಮಾಡೋದ್ರಿಂದ ಅಲ್ಲಿ ಒಂದು ಪಾಯಿಂಟ್ಸ್ ಅಂತ ಸಿಗುತ್ತೆ. ಸೊ ವಿಡಿಯೋಸ್ ವೈರಲ್ ಆಗಲಿಕ್ಕೆ, ಹೊಸ ಹೊಸ ವ್ಯೂವರ್ಸ್ಗೆ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಸೊ ನೀವು ಡೈಲಿ ಮೂರು ವೀಡಿಯೋಗೆ ಹೈಪ್ ಮಾಡ್ಬೋದು, ಕಳೆದ ಒಂದು ವಾರದ ವೀಡಿಯೋಗೆ ಹೈಪ್ ಮಾಡ್ಬೋದು. ಇದು ಯೂಟ್ಯೂಬಲ್ಲಿ ಹೊಸದಾಗಿ ಬಂದಿರುವಂತಹ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ನೀವೊಂದು ನಮಗೆ ಸಪೋರ್ಟ್ ಮಾಡಿದ ಹಾಗೆ ಈ ವಿಡಿಯೋ ಜಾಸ್ತಿ ಜನರಿಗೆ ತಲುಪಲಿಕ್ಕೆ, ವೈರಲ್ ಆಗಲಿಕ್ಕೆ ಒಂದು ಹೆಲ್ಪ್ ಮಾಡಿರೋ ಥರ ಆಗುತ್ತೆ. ಸೊ ನನ್ನ ವಿಡಿಯೋ ಅಂತ ಅಲ್ಲ, ನಿಮಗೆ ಯಾರಾದರೂ ವಿಡಿಯೋ ಇಷ್ಟ ಆಯಿತು, ಸೊ ಅವರಿಗೆ ನೀವು ನಿಮ್ಮ ಕ್ರಿಯೇಟರ್ಸಿಗೆ ವಿವ ಅಂದರೆ ನಿಮ್ಮದು ಯಾರು ವಿಡಿಯೋ ನೋಡ್ತೀರಾ ನೋಡಿ, ಅವರದ್ದು ವಿಡಿಯೋ ಕೂಡ ಹೈಪ್ ಮಾಡ್ಬೋದು. ಸೊ ಅವರಿಗೂ ಸಪೋರ್ಟ್ ಮಾಡ್ಬೋದು. ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಸೊ ಈ ವಿಡಿಯೋ ಸ್ವಲ್ಪ ವೈರಲ್ ಆಗಲಿಕ್ಕೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ ನಿಮಗೆ ಇಷ್ಟ ಆದರೆ. ಸೊ ಹಾಗೆಯೇ ಜಾಯಿನ್ ಬಟನ್ಗೆ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು. ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗೋದ್ರಿಂದ ಸೊ ನಾನಲ್ಲಿ ಸಪ್ರೇಟಾಗಿ ವಿಡಿಯೋಸ್ ಮಾಡಿ ಹಾಕ್ತೇನೆ. ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು.
ನೋಡಿ, ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ನೋಡಿ ಜಾಯಿನ್ ಬಟನ್ ಉಂಟಲ್ಲ, ಇಲ್ಲಿ ನೀವು ಜಾಯಿನ್ ಆಗೋದ್ರಿಂದ ಸೊ ನಾನು ಕೆಲವೊಂದು ಸಪ್ರೇಟ್ ವೀಡಿಯೋಸ್ ಮಾಡಿ ಹಾಕ್ತೇನೆ. ನಿಮಗೆ ಏನು ಪ್ರಾಬ್ಲಮ್ ಅಂತ ಏನು ಸೊ ಮಾರ್ಗದರ್ಶನ ಬೇಕು, ಸೊ ಗೈಡ್ಲೈನ್ಸ್ ಬೇಕು, ಅದನ್ನು ನಾನು ಇಲ್ಲಿ ಕೊಡ್ತೇನೆ. ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಒಂದುಂಟು, ಪ್ರಾಬ್ಲಮ್ ಸಾಲ್ವಿಂಗ್ ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ ಉಂಟು. ಸೊ ಕೆಲವೊಂದನ್ನು ತಂತ್ರವನ್ನು ಮಂತ್ರವನ್ನು ನಾನೇ ಹೇಳ್ತೇನೆ, ಕೆಲವೊಂದನ್ನು ನಾನು ನಿಮಗೆ ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ, ಕೆಲವೊಂದು ತಂತ್ರವನ್ನು ನಿಮಗೆ ಮಾಡಲಿಕ್ಕೆ ಹೇಳ್ತೇನೆ. ಸೊ ಖಂಡಿತವಾಗಿಯೂ ನಿಮ್ಮದು ಸೊಲ್ ಏನು ಪ್ರಾಬ್ಲಮ್ ಉಂಟು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ನೀವು ನನ್ನ ಜೊತೆ ಏನು ಕೇಳಿರ್ತೀರಾ, ಏನು ಹೇಳ್ತೀರಾ, ಸೊ ಅದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಯಾರಿಗಾದರೂ ಜಾಯಿನ್ ಬೇ ಆಗಬೇಕಿದ್ರೆ, ಚಾನಲ್ಗೆ ಮೆಂಬರ್ ಆಗಬೇಕಿದ್ರೆ, ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿರುವಂಥ ಜಾಯಿನ್ ಬಟನ್ ಜಾಯಿನ್ ಆಗಿ. ಸೊ ನಮಗೂ ಸಹಾಯ ಆಗುತ್ತೆ, ನಿಮಗೂ. ಸೊ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಹೇಳ್ಬೋದು. ಸೊ ರ್ಯಾನ್ ರಿಲೇಟೆಡ್ ಇರ್ಬೋದು, ಕೇಸಸ್ ಬಗ್ಗೆ ಇರ್ಬೋದು, ಅಥವಾ ಮನೆ ಕಟ್ಟುವ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಯಾವುದೇ ಒಂದು ಪ್ರಶ್ನೆಯನ್ನು ನೀವು ಇಲ್ಲಿ ಕೇಳ್ಬೋದು. ಖಂಡಿತವಾಗಿಯೂ ಅದಕ್ಕೆ ನಾವು ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೊಡ್ತೇನೆ. ಹಾಗೆಯೇ ಸಪ್ರೇಟಾಗಿ ರೀಡಿಂಗ್ ಮಾಡಿ ಕೂಡ ನಾನು ಹಾಕ್ತೇನೆ, ಪರ್ಸನಲ್ ರೀಡಿಂಗ್ ಕೂಡ ಮಾಡಿ ಹಾಕ್ತೇನೆ. ಯಾರಿಗಾದ್ರೂ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು. ಸೊ ನಾನು ನಿಮಗೆ ಒಂದು ಇವತ್ತು ದೈವಿಕ ಸಂಕೇತ ಹೇಳ್ತೇನೆ. ಸೊ ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ. ಸೊ ಇದು ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಈ ದೈವಿಕ ಸಂಕೇತ ಈ ರೀತಿ ಉಂಟು, nine one six eight eight. ಇದನ್ನು ನೀವು ನಿಮ್ಮ ಎಡ ಕೈಯಲ್ಲಿ ಬರೀಬೇಕಾಗುತ್ತೆ ಮತ್ತು ಇದನ್ನು ಚಾಂಟ್ ಮಾಡಬೇಕಾಗುತ್ತೆ. Nine one six eight eight nine one six eight eight ಹೀಗೇನೆ ಹೇಳಬೇಕಾಗುತ್ತೆ. ಸೊ ನಿಮಗೆ ಚಾಂಟ್ ಮಾಡಲಿಕ್ಕೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ಸೊ ಡೈಲಿ ಅದನ್ನು ಕೇಳ್ತಾ ಇರಲಿ. ವಿದಿನ್ ಟ್ವೆಂಟಿ ಫೋರ್ ಅವರ್ಸಿಂದ ನಲವತ್ತೆಂಟು ಗಂಟೆಯಲ್ಲಿ ಒಂದು ಚೇಂಜಸ್ಸನ್ನು ನೋಡ್ತೀರಾ. ಫೋರ್ಟಿ ಡೇಸ್ ಇದನ್ನು ನೀವು ಮಾಡಬೇಕಾಗುತ್ತೆ ಕಂಟಿನ್ಯೂ ಆಗಿ. ರಿಸಲ್ಟ್ ಬಂದ್ರೂ ರಿಸಲ್ಟ್ ಅನ್ನೋದು forty two forty one, so ಸ್ವಲ್ಪ ಅಡೆತಡೆಗಳಿರುವಾಗ ಸ್ವಲ್ಪ ಲೇಟ್ ಆಗುತ್ತೆ. But within twenty one seven days ಕೆಲವರಿಗೆ ನಲವತ್ತೆಂಟು ಗಂಟೆಯಲ್ಲಿ ಕೂಡ ರಿಸಲ್ಟ್ ಬಂದದ್ದುಂಟು. ಖಂಡಿತವಾಗಿ ಒಂದು ಏನು ನಿಮ್ಮದು ಪ್ರಾಬ್ಲಮ್ ಉಂಟು, ಯಾರು ಕಾಲ್ ಮಾಡಬೇಕು, ಯಾರು ಮೆಸೇಜ್ ಮಾಡಬೇಕು, ಯಾರು ನಿಮ್ಮನ್ನು ಮೀಟ್ ಆಗಬೇಕು, ಯಾರು ನಿಮ್ಮ ನಂಬರ್ ಅನ್ಬ್ಲಾಕ್ ಮಾಡಬೇಕು, ಸೊ ಅವರ ಹೆಸರನ್ನು ಹೇಳಿಬಿಟ್ಟು ಅವರನ್ನು ನೆನ್ಪು ಮಾಡಿಕೊಂಡು ಜಸ್ಟ್ ಇದನ್ನು ಚಾಂಟ್ ಮಾಡಿ ಜಪ ಮಾಡಿ. ಸೊ ನಿಮಗೆ ಆಗಿಲ್ಲ ಅಂದರೆ ಹೇಳಿ, ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಯಾವುದೇ ಒಂದು ಪ್ರಶ್ನೆ ಕೇಳಲಿಕ್ಕೆ ಅಥವಾ ಏನೊಂದು ಶೇರ್ ಮಾಡಲಿಕ್ಕೂ ನೀವು ಹೆಸಿಟೇಟ್ ಮಾಡಬೇಡಿ. ಸೊ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೆ ಇರುತ್ತೆ. ಸಮಸ್ಯೆ ಹೆಸರುಗಳು ಮತ್ತು ಅದರ ವಿಧಗಳು ಬೇರೆ ಬೇರೆ ಆಗಿರುತ್ತೆ. ಸಮಸ್ಯೆ ಅನ್ನೋದು ಎಲ್ಲರಿಗೂ ಒಂದೇ. ಸೊ ಹಾಗಾಗಿ ಚಿಕ್ಕದು ದೊಡ್ಡದು ಅದೆಲ್ಲ ಏನಿಲ್ಲ, ಸಮಸ್ಯೆಯನ್ನು ನಾವು ಪರಿಹಾರ ಮಾಡಿದರೆ ಮತ್ತೆ ಯಾರು ಮಾಡಲಿಕ್ಕೆ ಆಗುತ್ತೆ ಅಲ್ವಾ? ನಮ್ಮ ಸಮಸ್ಯೆ ಅಂತಂದರೆ ನಾವೇ ಪರಿಹಾರ ಮಾಡ್ಕೊಳ್ಬೇಕು, ನಾವೇ ಅದಕ್ಕೆ ಸೊಲ್ಯೂಷನ್ ಹುಡುಕಬೇಕು. ಸೊ ಅದನ್ನು ಬಿಟ್ಟು ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ಳೋದು ಅಥವಾ ಸಮಸ್ಯೆ ಜೊತೆನೇ ಜೀವನ ಮಾಡೋದಲ್ಲ. ಧೈರ್ಯವಾಗಿರಿ. ನನ್ನ ಆರಾಧ್ಯ ದೈವ ನಿಮಗೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.